ಪ್ಲೀಸ್ ಮಮ್ಮಿ, ನನಗೆ ಸ್ನಾನ ಬೇಡ ಮಮ್ಮಿ, ಪ್ಲೀಸ್ ಮಮ್ಮಿ. ಎಷ್ಟು ಸಾರಿ ನನ್ನನ್ನು ಹಿಂಗೆ ನೀರಲ್ಲಿ ಕೂರಿಸ್ತೀಯ? ನನಗಿಷ್ಟ ಇಲ್ಲ ನೋಡು, ಅದಕ್ಕೆ ನಾನು ಹಿಂಗೆ ಎಗರ್ತಾರದು. ನನಗೆ ಸ್ನಾನ ಬೇಡ ಮಮ್ಮಿ, ಪ್ಲೀಸ್. ನಾನು ನೆಂದೋಗ್ತೀನಿ, ನೆಂದೋಗ್ತೀನಿ ನಾನು. ಪ್ಲೀಸ್ ನಾನು ಬಿಟ್ಬಿಡು, ನನಗೆ ಬೇಡ ಸ್ನಾನ ಬೇಡ ನನಗೆ. ಹಂಗೆ ಇರ್ತೀನಿ ಸ್ನಾನ ಮಾಡ್ದಿರ ತಿಂಗಳಾನ್ಗಟ್ಲೆ ಬೇಕಾದರೆ ಹಂಗೆ ಇರ್ತೀನಿ. ನನಗೆ ಸ್ನಾನ ಬೇಡ. ಎಲ್ಲ ಮೈಯೆಲ್ಲ ಗಲೀಜಾದ್ರೂ ನಾನು ಹಂಗೆ ಇರೋಕ್ಕೆ ಇಷ್ಟಪಡ್ತೀನಿ. ನೀನು ಯಾಕೆ ನನಗೆ ಸ್ನಾನ ಮಾಡಿಸ್ತಾ ಇದೀಯಾ? ಹೋಗು, ನಂಗೆ ಬೇಡ, ನಾನು ಓಡೋಗ್ಬಿಡ್ತೀನಿ ಅಷ್ಟೇ. ನೋಡು, ಬಿಸಿಲಿಗೆ ಹೋಗೋಣ ಅಂದ್ರೂ ಬಿಡ್ತಾ ಇಲ್ಲ ನೀನು. ಬಿಡು ಮಮ್ಮಿ, ಬಿಡು ಪ್ಲೀಸ್. ಕಚ್ಬಿಡ್ತೀನಿ ನೋಡು ನಿನ್ನ. ಈಗ ಬಿಡ್ತೀಯ ಇಲ್ವೋ ನನ್ನ? ಬಿಡಲ್ವಾ? ಸರಿ, ನಾನು ಓಡೋಗ್ತೀನಿ ಬಿಡು. ನೋಡು, ಕಚ್ಚಿದೆ, ಅದಕ್ಕೆ ಓಡೋಗ್ತಾ ಇದ್ದೀನಿ. ನಾನು ಓಡೋದ್ರೂ ಬಿಟ್ಟಿಲ್ವ ನೀನು? ಮತ್ತೆ ನನ್ನನ್ನು ಕರ್ಕೊಂಬಂದು ಸ್ನಾನ ಮಾಡಿಸ್ತೀಯಾ? ಹೋಗು ಮಮ್ಮಿ ನೀನು, ಬ್ಯಾಡ್ ಮಮ್ಮಿ ನೀನು. ನೀರು ಚೇಂಜ್ ಮಾಡಿ ಆದರೂ ಸ್ನಾನ ಮಾಡ್ಸೋಣ ಬಾರೋ. ನೀನು ನೀರು ಚೇಂಜ್ ಮಾಡಿದ್ರು ನನಗೆ ಸ್ನಾನ ಬೇಡ ಮಮ್ಮಿ ಪ್ಲೀಸ್. ನನಗೆ ಆ ಬಿಸಿನೀರಲ್ಲಿ ಮಾಡಿಸಿದ್ರೂ ಬೇಡ ನನಗೆ. ಬೆಚ್ಚಗಿದೆ, ಒಳಗಡೆಲ್ಲ ಹುಳಗಳು ಬಿದ್ರೂ ಪರವಾಗಿಲ್ಲ, ನನಗೆ ಸ್ನಾನ ಬೇಡ. ಹಂಗೇ ನಾಲ್ಗೆಲ್ಲೇ ಕ್ಲೀನ್ ಮಾಡ್ಕೊಳ್ತೀನಿ ನಾನು. ನನಗೆ ಸ್ನಾನ ಮಾಡಿಸ್ಬೇಡ ಮಮ್ಮಿ ಪ್ಲೀಸ್. ಬುಜ್ಜು, ಸ್ನಾನ ಮಾಡ್ಕೋ. ಎಷ್ಟು ಗಲೀಜಾಗಿದೆಯಾ ನೋಡು ನೀನು. ಎಷ್ಟು ಗಲೀಜಿದೆಯಾ, ಅದು ಸ್ನಾನ ಮಾಡ್ಕೊಳ್ಳಲ್ಲ ಅಂತೀಯ? ಹಾಂ, ನೀನು ಮುಟ್ಟಕ್ಕಾದ್ರೂ ಮನ್ಸು ಬರುತ್ತಾ? ಬುದ್ಧಿ ಬೇಡವಾ ನಿನಗೆ? ವೀಕ್ಲಿ ಒನ್ ಟೈಮ್ ಆದರೂ ಸ್ನಾನ ಮಾಡಬೇಕಲ್ವಾ? ನನಗೆ ಸ್ನಾನ ಬೇಡ, ನನಗಿಷ್ಟ ಇಲ್ಲ. ಇಷ್ಟ ಇಲ್ಲ ಅಂದರೂ ಮಾಡ್ಕೋಬೇಕು, ನೀಟಾಗಿರ್ಬೇಕಲ್ವಾ? ಆದರೂ ಬಿಸಿನೀರಲ್ಲಿ ಸ್ನಾನ ಮಾಡಿಸ್ತಾ ಇದ್ದೀನಿ, ನಿನಗೆ ಅದು ಬೇಡ ಅಂತೀಯ. ನೋಡು, ಬೆಚ್ಚಗೆ ಹೆಂಗಿರುತ್ತೆ.
ಆದರೂ ನನಗೆ ಬೇಡ ಮಮ್ಮಿ ಸ್ನಾನ. ಮುಖ ಎಲ್ಲ ತೊಳಿತಾ ಇದೀಯ, ನನಗೆ ಮುಖ ತೊಳೆಯೋದು ಇಷ್ಟ ಇಲ್ಲ. ಬಿಟ್ಬಿಡು ನನ್ನ ಪ್ಲೀಸ್. ಬಿಟ್ಟು ಇಲ್ಲ ಅಂದರೆ ಕಚ್ಬಿಡ್ತೀನಿ ನೋಡಿ ನಿನ್ನ, ಕಚ್ಬಿಡ್ತೀನಿ ನೋಡು ಇವಾಗ. ಇಲ್ಲ ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ ನೋಡು. ಹೋಗ್ಬಿಡ್ಲಾ? ಬಿಡು ಬಿಡು, ನಾನು ಮನೆ ಬಿಟ್ಟು ಹೋಗ್ತೀನಿ, ನೀನು ನನಗೆ ಸ್ನಾನ ಮಾಡಿಸ್ತೀಯ. ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ. ಮನೆ ಬಿಟ್ಟು ಹೋಗ್ತೀಯಾ? ಹೋಗು. ಯಾರೂ ಊಟಕ್ಕೆ ಕೊಡಲ್ಲ, ಮತ್ತೆ ಇಲ್ಲಿಗೆ ಬರ್ತೀಯ ನೀನು. ಸುತ್ತ ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿಗೆ ಬರ್ತೀಯ. ಬಿಡಬೇಕಾ ಇವಾಗ ನಿನ್ನ? ಬಿಡಬೇಕಾ? ಬಿಡ್ತೀನಿ ಹೋಗು. ನನಗೇನು ಚಳೀಲಿ ಡ್ರೈಯರಲ್ಲಿ ಡ್ರೈ ಮಾಡೋಣ ಅಂದ್ಕೊಂಡೆ, ನೀನು ಬಿಸಿಲಲ್ಲೇ ಒಣಗಿಸ್ಕೊಂಬ ಹೋಗು ಹೋಗು ಹೋಗು. ಓಡೋಗ್ತೀಯ, ಎಲ್ಲೋಗ್ತೀಯ? ಮತ್ತೆ ಬರ್ತೀಯ ಹೊಟ್ಟೆ ಹಸ್ದಾಗ. ಇವಾಗ ನೋಡು, ಬೇಡ ಬೇಡ ಅಂದ್ಬಿಟ್ಟು ಫ್ರೆಶ್ ಆಗಿಬಿಟ್ಟು ಇವಾಗ ಡ್ರೈಯರಲ್ಲಿ ಬೇರೆ ಡ್ರೈ ಮಾಡ್ಕೊತಾ ಇದೀಯ ನೋಡು. ಓಹೋ ಹೋ ಹೋ, ಡ್ರೈಯರಲ್ಲಿ ಬೇರೆ ಡ್ರೈ ಮಾಡಬೇಕು ಇದಕ್ಕೆ, ಬುಜುಗೆ.
ತಡಿ ತಡಿ, ಒರ್ಸೋಣ ಒರ್ಸೋಣ ಬಾರ.
ಒಣಗಿಸ್ಕೊ ನೀಟಾಗಿ. ಹ್ಞೂ, ಇವಾಗ ಸ್ವಲ್ಪ ಚೆನ್ನಾಗಿದೆ ಮಮ್ಮಿ. ಡ್ರೈಯರಲ್ಲಿ ಒಣಗಿಸ್ತಾ ಇರೋವಾಗ ಎಷ್ಟು ಚೆನ್ನಾಗಿದೆ ನೋಡಿ ಈಗ. ಅದಕ್ಕೆ ಹೇಳಿದ್ದು ಸ್ನಾನ ಮಾಡೋ ಅಂತ. ಸ್ನಾನ ಮಾಡಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತೀಯ ನೋಡು, ಎಷ್ಟು ಫ್ರೆಶ್ ಆಗಿದೆಯಾ ಈಗ.
ಎಲ್ಲ ಇವಾಗ ಹೆಂಗಿದೆ ನೋಡೋಣ.
ಇವಾಗ ಬೇಕಾದರೆ ಒಂದು ದಿವಸ ಎಲ್ಲ ಬೆಳಗ್ಗೆ ಮಲ್ಕೊಂಡು
ಸ್ನಾನ ಮಾಡಿದ್ಮೇಲೆ ಕಚ್ಚಿದೀಯಾ?
ನೋಡು, ಕಚ್ತೀಯ ಮತ್ತೆ.
ಆವಾಗಲೇ ಕಚ್ಚಿದ್ ಸಾಲ್ದ?
ಎಷ್ಟು ಸಾರಿ ಕಚ್ಚಿದೆ ಸ್ನಾನ ಮಾಡ್ದವಾಗ, ಮಾಡಿಸೋವಾಗ?
ಹಾಂ, ಆವಾಗಲೇ ಸ್ನಾನ ಮಾಡುವಾಗ ನಿಂಗೆ ಸ್ನಾನನೂ ಬೇಡವಾ? ಹಾಂ, ಗಬ್ ಬಿಟ್ಕೊಂಡು ಹಂಗೆ ಇರ್ಬೇಕು.
ಇವಾಗ ಬೆಳಗ್ಗೆ ಮಲ್ಕೊಂಡ್ರೆ ನೀನು ಸಂಜೆವರೆಗೂ ಎದ್ದೇಳಲ್ಲ,
ಒಣಗಿಸ್ಕೊ ಇನ್ನ. ಆ ಕಡೆ ತಿರುಗು, ಆ ಕಡೆ ತಿರುಗು, ಆ ಕಡೆ ತಿರುಗು.
ಅಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ.
ಒಣಗಿಸ್ಕೊ,
ಎಲ್ಲ ನಾವು ಹೋಗಲಿ ಅಂತ ನಾನು ನಿಂಗೆ ಸ್ನಾನ ಮಾಡಿಸಿದ್ರೆ ಹಾಂ ಓಡಿ ಓಡಿ ಹೋಗ್ತೀಯ ಆಚೆ.
ಸಾಕು ಬಿಡು, ಒಣಗಿದೆ ಎಲ್ಲ.
ಪಾಪ ಆಚೆ ಇರೋ ಬೆಕ್ಕುಗಳಿಗೆ ಸ್ನಾನ ಇಲ್ಲ, ಊಟ ಇಲ್ಲ.
ನೋಡು ಬುಜ್ಜು,
ಹಾಂ, ನಿನಗೆಲ್ಲ ಇಷ್ಟು ಚೆನ್ನಾಗಿ ನೋಡಿಕೊಂಡ್ರೆ ನಿನಗೆ ಕೊಬ್ಬ ಬುಜು.
ಎಲ್ಲ ಡ್ರೈ ಆಯ್ತಾ? ಡ್ರೈ ಆಯ್ತಾ? ಇನ್ನೇನು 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 ಕ್ಲೀನ್ ಮಾಡಿ.
ಆಯಿತಾ ಡ್ರೈ ಮಾಡ್ಕೊಂಡಿದ್ದು?
ಹ್ಞೂ, ನೆಕ್ಸ್ಟ್ ನೀಟ್ ಮಾಡ್ಕೊಳ್ತೀಯ ಬಿಡು.
ಎಲ್ಲ ಕೆರಿತೀಯಲ್ಲ ಸ್ನಾನ ಮಾಡಿಸಿದ್ರೆ ನಿನಗೆ ಕೊಬ್ಬು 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 ಕೊಬ್ಬು.
ಸ್ನಾನ ಮಾಡಿದ ಮೇಲೆ ಏನು ನೀಟ್ ಮಾಡ್ತೀಯ? ಮಾಡಾಯ್ತಲ್ಲ.
ಆಯಿತಾ? ಸ್ನಾನ ಆಯಿತಾ?
ಹ್ಞೂ, ನೋಡಿ ಇವಾಗ ಎಷ್ಟು ಫ್ರೆಶ್ಶಾಗಿ ಕಾಣಿಸ್ತಾ ಇದೆಯಾ?
ಸ್ನಾನ ಆಯಿತಾ? ಹ್ಞೂ, ತಲೆ ಎತ್ತು ನೋಡೋಣ ಹೆಂಗಿದೆ ಮುಖ ಇವಾಗ.
ಮುಖ ತೋರಿಸು.
ಇರು, ಈ ಕಡೆ ತಿರುಗು, ಈ ಕಡೆ ತಿರುಗು.
ಓ ಬೇಡ ಮಮ್ಮಿ, ಬೇಡ ಮಮ್ಮಿ ಅಂತೀಯ.
ಫ್ರೆಶ್ ಆಗಿ ಕಾಣಿಸ್ತಾ ಇದೆ. ಆಡ್ತೀಯ ಹಂಗೆ. ಇನ್ನೆಷ್ಟು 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 ದುಡ್ಡು
ಹ್ಞೂ, ಈಗ ನಿನಗೆ ಹೊಟ್ಟೆ ಹಸಿವು ಆಗೋಯ್ತಾ? ತಿನ್ಬೇಕಾ ಇವಾಗ ನೀನು? ಹ್ಞೂ, ತಿನ್ನು. ಬೇಯಿಸೋಕ್ಕೂ ಬಿಟ್ಟಿಲ್ಲ, ಹಾಕು ಹಾಕು ಅಂದ್ಬಿಟ್ಟು ಹಸಿದೇ ತಿನ್ಬಿಟ್ಟೆ ಅಲ್ಲ. ಫುಲ್ಲು ಹೊಟ್ಟೆ ಹಸ್ಕೊಂಬಿಟ್ಟವನೆ ಸ್ನಾನ ಮಾಡ್ಕೊಂಡ್ಬಿಟ್ಟು. ಹ್ಞೂ, ತಿನ್ನು. ತಿನ್ಬಿಟ್ಟು ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡು.
ಬಾ ಇಲ್ಲಿ ನೀರು ಕುಡಿ ಬಾ. ಇಂದ
ಹ್ಞೂ, ಹೇಳ್ತಾ ಇದ್ದಾನೆ ನಾನು.
ಹೇಳೋ, ನೀರು ಕುಡಿಯೋ. ಬೇಡವಾ? ನೀರು ಬೇಡವಾ?
ಹ್ಞೂ,
ಸರಿ, ಇನ್ನೂ ಸ್ವಲ್ಪ ಡ್ರೈ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊ. ಬಾ ಇಲ್ಲಿ, ಬಾ ಇಲ್ಲಿ ಬಾ, ಡ್ರೈಯರ್ ಹತ್ರ ಬಾ, ಬಾ ಇಲ್ಲಿ ಬಾ, ಬಾ ಇಲ್ಲಿ
ಈಗ ಚೆನ್ನಾಗಿ ನಿದ್ದೆ ಬರುತ್ತೆ ನಿನಗೆ. ಓಕೆ, ಸ್ನಾನ ಮಾಡಿ ಎಷ್ಟು ಕಷ್ಟಪಟ್ಟು ಸ್ನಾನ ಮಾಡಿಸಿ ಅಬ್ಬಬ್ಬಬ್ಬ ಕಚ್ಚಿಸ್ಕೊಂಡು ಉಗ್ರಲ್ಲಿ ಕಿರ್ಸ್ಕೊಂಡು ಎಷ್ಟು ಅವಸ್ಥೆ ಕೊಟ್ಟು.
ಡ್ರೈ ಮಾಡ್ಕೊ. ಇನ್ನೊಂದು ಸ್ವಲ್ಪ ಸಾಕಾಯ್ದು. ಏನು ಆಟ ಆಡಕ್ಕೆ ನೋಡ್ತಾ ಇದೀಯಾ? ಅಯ್ಯ ಅಯ್ಯ,
ಹ್ಞೂ, ನಿನಗೆ ಸ್ನಾನ ಮಾಡೋಕ್ಕೋಗಿ ನನ್ನ ಕೈಯೆಲ್ಲ ಡ್ಯಾಮೇಜ್ ಆಯಿತು. ಹ್ಞೂ,
ಏನು ಏನು ಏನೈತೆ ಅಲ್ಲಿ?
ಹಿಂಗೋ ಸ್ನಾನ ಮಾಡಿ ಮುಗಿಸ್ದೆ ನಿನಗೆ.
ಓ, ಇಲ್ಲೈತಾ? ಅಯ್ಯ, ಹ್ಞೂ, ಆಟ ಆಡಬೇಕು ಮನೆಗೆಲ್ಲ.
ಸರಿ, ಮಲ್ಕೋ ಹೋಗು, ಮಲ್ಕೋ ಹೋಗಿನ. ಹ್ಞೂ, ಆರಾಮಾಗಿ ಮಲ್ಕೊಂಬಿಡ್ತು. ಮಲ್ಕೊಂಡಿನ್ನ ಪ್ರಜ್ಞೆ ಇಲ್ದಿರ ನಿದ್ದೆ ಮಾಡುತ್ತೆ. ಇವಾಗ ಹೆಂಗಿದೆ? Thank you mummy, thank you. Okay okay.